ನಮಸ್ಕಾರ ವೀಕ್ಷಕರೇ, ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಚಾಮರಾಜನಗರದ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಜಿಲ್ಲಾಧಿಕಾರಿ ಶಿಲ್ಪಾ ನಾಗ್ ರವರ ಅಧ್ಯಕ್ಷತೆಯಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿರವರ ಪುತ್ಥಳಿ ನಿರ್ಮಾಣ ಸಂಬಂಧಪಟ್ಟ ಪರಿಶಿಷ್ಟ ಪಂಗಡ ಮುಖಂಡರೊಂದಿಗೆ ಸಭೆ ನಡೆಸಲಾಯಿತು. ಹಲವಾರು ಹೋರಾಟ ಫಲವಾಗಿ ಚಾಮರಾಜನಗರ ಜಿಲ್ಲಾ ಕಚೇರಿ ಆವರಣದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಪುತ್ಥಳಿ ನಿರ್ಮಾಣಕ್ಕೆ ಸರ್ಕಾರ 50 ಲಕ್ಷ ಅನುದಾನ ನೀಡಿದೆ. ಹಾಗಾಗಿ ನಾಯಕ ಸಮುದಾಯದ ಪರವಾಗಿ ಮುಖಂಡರಾದ ಎಂ ರಾಮಚಂದ್ರರವರು ಜಿಲ್ಲಾಡಳಿತ ಹಾಗೂ ಸರ್ಕಾರಕ್ಕೆ ಕೃತಜ್ಞತೆ ಸಲ್ಲಿಸಿದರು. ನಂತರ ಯಾವ ಮಾದರಿಯಲ್ಲಿ ಪ್ರತಿಮೆ ಇರಬೇಕು ಎಂಬುದನ್ನು ವಿವಿಧ ಬಗೆಯ ವಿನ್ಯಾಸಗಳನ್ನು ಪ್ರೊಜೆಕ್ಟರ್ ಮೂಲಕ ತೋರಿಸಿ ಕಾಲಾವಕಾಶ ನೀಡಿ ಅಂತಿಮಗೊಳಿಸುವಂತೆ ತಿಳಿಸಿದರು. ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಪ್ರತಿಮೆ ನಿರ್ಮಾಣ ಜಾಗವನ್ನು ಮುಖಂಡರ ಜೊತೆ ಅಧಿಕಾರಿಗಳು ಸ್ಥಳ ಗುರುತು ಮಾಡಿದರು. ಸಭೆಯಲ್ಲಿ ಜಿಲ್ಲಾ ಗ್ಯಾರಂಟಿ ಯೋಜನೆ ಜಿಲ್ಲಾಧ್ಯಕ್ಷರು ಹಾಗೂ ಸಮುದಾಯದ ಮುಖಂಡ ಹೊಂಗನೂರು ಚಂದ್ರು ಮಾತನಾಡಿ, ಶ್ರೀ ಮಹರ್ಷಿ ವಾಲ್ಮೀಕಿ ಪುತ್ಥಳಿ ನಿರ್ಮಾಣಕ್ಕೆ ಸಹಕರಿಸಿದ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರಾದ ವೆಂಕಟೇಶ್ ಹಾಗೂ ಜಿಲ್ಲೆಯ ಎಲ್ಲ ಶಾಸಕರಿಗೂ ಕೃತಜ್ಞತೆ ಸಲ್ಲಿಸಿದರು. ಪುತ್ಥಳಿ ನಿರ್ಮಾಣ ವಿಚಾರವಾಗಿ ಹಲವಾರು ಗೊಂದಲವಾಯಿತು. ಆ ಸಂದರ್ಭದಲ್ಲಿ ಸಮುದಾಯದವರ ಭಾವನೆಗೆ ಧಕ್ಕೆಯಾಗಿದ್ದರೆ ಕ್ಷಮೆ ಇರಲಿ ಎಂದು ಗೊಂದಲಕ್ಕೆ ತೆರೆ ಎಳೆದರು. ಈ ಸಭೆಯಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ BT Kavita, ಪರಿಶಿಷ್ಟ ವರ್ಗಗಳ ಕಲ್ಯಾಣಾಧಿಕಾರಿ ಬಿಂದ್ಯಾ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕರು ಆರ್ ನಂಜುಂಡಯ್ಯ, ಸಮುದಾಯದ ಮುಖಂಡರಾದ ಕೆಲಂಬಲ್ಲಿ ಸೋಮನಾಯಕ, ಸುರೇಶ್ ನಾಯಕ, ಚೆಂಗುಮನಿ ಕೃಷ್ಣ, ಕೊಪ್ಪಲಿ ಮಹದೇವನಾಯಕ, ಶಿವು ವಿರಾಟ್, ಅಮಚವಾಡಿ ಮಹೇಂದ್ರ, ಯಲಂದೂರು ಉಮೇಶ್, ಮೂರ್ತಿ, ರಾಮಣ್ಣ, ಮಹೇಶ್, ಮಂಜು, ರವಿ, ಮಣಿಗರ್ ರಂಗನಾಥ್, ಶೇರ್ಗಾರ್ ಬಿಳಿಗಿರಿ ರಂಗನಾಯಕ, ಗುಂಬಲ್ಲಿ ರಾಜಣ್ಣ, ಅಂಬಲೆ ಸಿದ್ದನಾಯಕ, ಇರ್ಸವಾಡಿ ರವಿ, ಉಮಾಶಂಕರ್ ಹಾಗೂ ಸಮುದಾಯದ ಮುಖಂಡರು ಹಾಜರಿದ್ದರು. ವರದಿ ಮನೋಜ್ ನಾಯಕ್, ಚಾಮರಾಜನಗರ.
ಸೂಕ್ತ ಅಂತ ದಯವಿಟ್ಟು ಇಲ್ಲಿ ಕೆಳಗಡೆ ಹೋದಾಗ ಇವರು ಬಿಂದಿ ಅವರು ಬರ್ತಾರೆ, ನೀವು ಒಂದು ಗುರುತು ಮಾಡಿ. ಫೈನಲ್ ಆಗಿ ಮೂರು ಸ್ಟ್ಯಾಚ್ಯೂಗೂ ಉಸ್ತುವಾರಿ ಸಚಿವರು ಬಂದಾಗ ಫೈನಲೈಸ್ ಮಾಡ್ಕೊಡ್ತೀವಿ ಅಂತ. ನಿಮಗೆ ಯಾವುದು ಬೇಕು ಅಂತ ಆವರಣದಲ್ಲಿ ಅದೊಂದು ಸ್ವಲ್ಪ ಸಿಮೆಟ್ರಿಕಲ್ ಆಗಿ ಕಾಣಬೇಕು. ಒಂದು ಅಡ್ಡಂಬಡ್ಡ ಆ ಥರ ಎಲ್ಲಾನು ಇರಬಾರ್ದು. ಎಲ್ಲ ಸ್ಟ್ಯಾಚ್ಯೂಗಳಿಗೂ ಅದೇ ಗೌರವಗಳಿರುತ್ತೆ. ಸೊ ಅದರಿಂದ ಎಲ್ಲಿ ಮಾಡ್ಬೋದು ಅಂತ ಒಂದೆರಡು ಜಾಗನ ನೀವು ನಿಗದಿ ಮಾಡಿಕೊಡಿ. ಅದರಲ್ಲಿ ಉಸ್ತುವಾರಿ ಸಚಿವರಿಗೆ ಹೇಳಿ ಅವರಿಂದ ಒಂದು ಪ್ರೊಸೀಡಿಂಗ್ ಮಾಡಿಸ್ಬೇಕಾಗತ್ತೆ ನಾವು ಪ್ರತಿಯೊಂದಕ್ಕೂ. ನೀವು ಯಾವ್ದು ಸಜೆಸ್ಟ್ ಮಾಡ್ತೀರಿ ಅದನ್ನು ಹೇಳಿ ಅವ್ರ ಗಮನಕ್ಕೆ ತಂದು ಅವರಿಗೆ ತಿಳಿಸಿ ಫೈನಲೈಸ್ ಮಾಡ್ಕೊಡ್ತೀವಿ.
ಸೊ ಇದು ಮತ್ತೆ ಯಾವುದ್ರ ಮೇಲೆ ಬೇಸ್ ಮಾಡಬೇಕು, ಯಾವ ತರ ಇರಬೇಕು ಸ್ಟ್ಯಾಚ್ಯೂ ಅಂತ. ಈಗ ಅದು ನಿಂತ್ಕೊಂಡಿರುವಂಥದ್ದ, ಕುತ್ಕೊಂಡಿರುವಂಥದ್ದ, ಧ್ಯಾನ ಮಾಡ್ತಾ ಇರುವಂಥದ್ದ. ಸೊ ಈ ರೀತಿ ನಮಗೆ ಒಂದು ಅದನ್ನು ಬೇಸ್ ಮಾಡೋದಕ್ಕೆ ಆರ್ಟಿಸ್ಟ್ಗೆ ಕೂಡ ಈ ಮೆಟೀರಿಯಲ್ನಲ್ಲಿ ಇಷ್ಟು ಹೈಟ್ನಲ್ಲಿ ಇಷ್ಟು ಚೆನ್ನಾಗಿ ಮಾಡಿ ಅಂತ ಹೇಳಿದಾಗ ಯಾವುದ್ರ ಮೇಲೆ ಅದನ್ನ ಬೇಸ್ ಮಾಡಬೇಕು ಅಂತ. ನೀವು 2D photo ಕೊಟ್ರೆ ಅದನ್ನ ಅವರು 3D ನಲ್ಲಿ ಮಾಡ್ಕೊಡ್ತಾರೆ.
ರಾಮಾಯಣ ಬೇರೆ, ರಾಮಾಯಣ
ಸೊ ಅದಕ್ಕೇನೆ ಈಗಲೇ ಕೊಡಬೇಕು ಅಂತಲ್ಲ, ಈಗಲೇ ಕೊಡಬೇಕು ಅಂತಲ್ಲ.
ಬೆಂಗಳೂರು ವಿಧಾನಸೌಧದಲ್ಲಿ ನಿರ್ಮಾಣ ಮಾಡಿದ್ದಾರೆ.
ಇಲ್ಲಿ ಕೆಲವು ಫೋಟೋಗಳಿದಾವೆ ನೋಡಿ.
ನೋಡಿ, ಕೆಲವು ಫೋಟೋಸ್ ಹಾಕಿದ್ದೀವಿ.
ಮೇಡಮ್, ಬೆಂಗಳೂರು ವಿಧಾನಸೌಧದಲ್ಲಿ ನಿರ್ಮಾಣ.
ಚೆಕ್ ಮಾಡ್ತೀನಿ. ಅವರು ಮೈಸೂರಿನವರೇ ಇದ್ದಾರೆ. ಆಯ್ತು, ಅವ್ರ ಅವೈಲಬಿಲಿಟಿ ಕೂಡ ಚೆಕ್ ಮಾಡ್ತೀವಿ.
ಮೇಡಮ್, ಈಗ ನಾವು ಜಾಗ ನಿಗದಿ ಮಾಡಿದ್ವಿ, ಅದೇ ಜಾಗದಲ್ಲಿ ಮಾಡ್ಕೊಡ್ಬೇಕು ಇವತ್ತು. ಅಲ್ಲ ಅಲ್ಲ, ಪಕ್ಕದಲ್ಲಿ ಮುಂದ್ಗಡೆ ಫ್ರಂಟಲ್ಲಿ ಮುಂದ್ಗಡೆ.
ಈಗ ಒಂದ್ ನಿಮಿಷ.
ಅದು.
ಕನ್ಸಲ್ಟೆಂಟ್ ತಗೊಂಡ್ರ? ಓಕೆ, ಸ್ವಲ್ಪ ಯಾವ ತರ ಇರಬೇಕು ಅಂತ ನೋಡಿ ಟೈಮ್.
ವಾಲ್ಮೀಕಿ ಪುತ್ಥಳಿ ವಿಚಾರವಾಗಿ ಅಧ್ಯಕ್ಷತೆ ವಹಿಸಿರುವಂತಹ ಮಾನ್ಯ ಜಿಲ್ಲಾಧಿಕಾರಿ ಶಿಲ್ಪಾ ಮೇಡಮ್ ಅವರಿಗೆ ಸ್ವಾಗತ ತಿಳಿಸ್ತಾ, ಹಾಗೆಯೇ ಎಸ್ ಮೇಡಮ್ ಅವ್ರಿಗೂ ಸಹ ಸ್ವಾಗತ. ಹಾಗೂ ಪರಿಶಿಷ್ಟ ಪಂಗಡದ ಕಲ್ಯಾಣ ಇಲಾಖೆಯ ಅಧಿಕಾರಿ ಬಿಂದೆ ಮೇಡಮ್ ಅವ್ರಿಗೂ ಸ್ವಾಗತ ತಿಳಿಸ್ತಾ, ಈ ದಿನ ಏನು ವಾಲ್ಮೀಕಿ ಪುತ್ಥಳಿ ವಿಚಾರವಾಗಿ ಈ ಸಭೆಗೆ ಕರೆಸಿದ್ದೀರಾ, ನಮ್ಮ ನಾಯಕ ಜನಾಂಗದ ಯಜಮಾನರು, ನಾಯಕರು, ಕುಲಸ್ಥರು ಅವ್ರಿಗೂ ಸಹ ನನ್ನೆಲ್ಲ ಭಕ್ತಿಪೂರ್ವಕ ಸ್ವಾಗತ ತಿಳಿಸ್ತಾ, ಈಗೇನು ವಾಲ್ಮೀಕಿ ಪುತ್ಥಳಿ ವಿಚಾರವಾಗಿ ನೀವು ಸಭೆ ಕರೆಸಿದಿರಿ ಮೇಡಮ್, ಅದು ನನ್ನ ಒಂದು ಕೋರಿಕೆ ಅಂದ್ರೆ ಇದು ತಾತ್ಕಾಲಿಕವಾಗಿರ್ಬೋದು, ಶಾಶ್ವತ ಉಳಿಬೇಕು ಅಂದ್ರೆ ಬ್ಲ್ಯಾಕ್ ಸ್ಟೋನ್ ಅಲ್ಲಿ ಆದ್ರೆ ಉತ್ತಮ ಮೇಡಮ್. ಯಾಕಂದ್ರೆ ಕೇದಾರನಾಥಲ್ಲಿ ಯೋಗಿ ಅರುಣ್ ಯೋಗಿರಾಜ್ ಅವರು ಮಾಡಿದ್ದಾರೆ, ಅವ್ರು ತುಂಬಾ ಸೊಗಸಾಗಿ ಮಾಡಿದ್ದಾರೆ ಮೇಡಮ್. ಶಂಕರಾಚಾರ್ಯರ ಒಂದು ಮೂರ್ತಿ ಮಾಡಿದ್ದಾರೆ, ಅವರೇ ಒಬ್ಬ ಶಿಲ್ಪಿ ಆದ್ರೆ ವಾಲ್ಮೀಕಿ ಪುತ್ಥಳಿಗೂ ಸಹ ಒಂದು ಒಳ್ಳೆ ಫಿನಿಶಿಂಗ್ ಬರುತ್ತೆ ಮೇಡಮ್. ಹಾಗೇನೆ ಮೇಡಮ್, ನಮ್ದು ಇನ್ನೊಂದು ಬೇಡಿಕೆ ಇದೆ ಮೇಡಮ್, ಅದು ಸಾಕಷ್ಟು ನಮ್ಮ ಸಮಾಜದ ಒಂದು ಬೇಡಿಕೆ. ಅದು ಏನಂದ್ರೆ ಏನು.
ಅಭಿವೃದ್ಧಿ ಹಾಗೂ ಅಲ್ಪಸಂಖ್ಯಾತರ ಜಿಲ್ಲಾಧಿಕಾರಿ ಮೇಡಮ್,
SP madam ಅವರೇ, ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳವರೇ, ನಮ್ಮ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆಯ ಅಧ್ಯಕ್ಷರಾದಂಥ ರಾಮಚಂದ್ರಣ್ಣವರೇ ಹಾಗೂ ಇಲ್ಲಿ ಬಂದಿರೋ ಎಲ್ಲ ತಾಲೂಕಿನ ಯಜಮಾನರುಗಳು, ಮುಖಂಡರುಗಳೇ, ಸಂಘ ಸಂಸ್ಥೆಯ ಪದಾಧಿಕಾರಿಗಳೇ, ಈಗಾಗಲೇ ಈ ಪುತ್ಥಳಿ ವಿಚಾರದಲ್ಲಿ ಹೋರಾಟ ನಡೀತು. ನಾನು ಸಹ ಪ್ರೆಸ್ ಮೀಟಲ್ಲಿ ಏನು ನನ್ನೊಬ್ಬನಿಂದ ಆಯಿತು ಅಂತ ಹೇಳಿಲ್ಲ, ಪ್ರೆಸ್ ಮೀಟಲ್ಲಿ ಇದೆ ಏನು ನಮ್ಮ ಸಮಾಜ ಹೋರಾಟ ಮಾಡಿದ್ರು, ಆ ಹೋರಾಟದ ಫಲವಾಗಿ ಇವತ್ತಾಗಿದೆ ಅಂತ ನಾನು ಹೇಳಿದ್ದೀನಿ. ಎಲ್ಲರೂ ಹೋರಾಟನೇ ಮಾಡ್ಕೊಂಡ್ರೆ ಅದನ್ನ ಸಮಾಧಾನ ಮಾಡೋದು ಇರಬೇಕು ಒಬ್ಬರು ಅನ್ನೋ ದೃಷ್ಟಿನಲ್ಲಿ ನೀವೆಲ್ಲ ಹೋರಾಟ ಇದ್ದರೂ ನಾನು ಸಹ ಅದಕ್ಕೆ ಕೈ ಜೋಡಿಸಿ ಹೋರಾಟದಿಂದ ವಿಮುಖವಾಗಿ ಬಂದು ನಾನು ಸಹ ನಮ್ಮ ಸ್ಥಳೀಯ ಶಾಸಕರು ಪುಟ್ಟರಂಗಶೆಟ್ಟಿರ್ಬೋದು, ಕೃಷ್ಣಮೂರ್ತಿ ಅವರು ಇರ್ಬೋದು, ಗಣೇಶ್ ಪ್ರಸಾದ್, ಮಂಜುನಾಥ್ ಅವರು, ಸಂಸದರು, ಇವರೆಲ್ಲರ ಜೊತೆ ಚರ್ಚೆ ಮಾಡಿ ನಮ್ಮ ಸಮಾಜದ ಏನು ಹೋರಾಟದಿದೆ ಆ ಹೋರಾಟ ನೀವು ನಡೆಸ್ಕೊಡ್ಬೇಕು ಸರ್, ನಮ್ಮ ಸಮಾಜಕ್ಕೊಂದು ಅಗೌರವ ಆಗಬಾರ್ದು ಅಂತೇಳಿ ಅವರೆಲ್ಲರನ್ನೂ ಕೇಳ್ಕೊಂಡು ಎಸ್ ಸಿ ಮಹದೇವಪ್ಪನವರಾಗ್ಬೋದು, ನಮ್ಮ ಸ್ಥಳೀಯ ಕೆ ವೆಂಕಟೇಶ್ ಸರ್ ಅವರಾಗ್ಬೋದು, ಅವರೆಲ್ಲರಲ್ಲೂ ಸಹ ನಾನು ಬೇಡ್ಕೊಂಡು ನಮ್ಮ ಜಿಲ್ಲೆಗೆ ಒಂದು ಗೌರವ ಬರ್ತದೆ. ಅದು ನಮ್ಮ ಸರ್ಕಾರದಲ್ಲಿ ನೀವು ಮಾಡಿದಾಗ ಇಡೀ ಸರ್ಕಾರ ನಮ್ಮ ಪರವಾಗಿ ನಿಂತದ ಒಂದು ಭಾವನೆ ಬರ್ತದೆ ಸರ್ ಅಂತೇಳಿ ಅವರೆಲ್ಲರಲ್ಲೂ ಮನವಿ ಮಾಡಿಕೊಂಡು ಅದನ್ನ ಒಂದು ಕಾರ್ಯರೂಪಕ್ಕೆ ಇವರೆಲ್ಲರೂ ಹೋರಾಟದ ಜೊತೆಗೆ ನಂದು ಒಂದು ಅಳಿಲು ಸೇವೆ ಮಾಡಿದ್ದೀನಿ ಮೇಡಮ್. ಅದ್ರಲ್ಲಂತೂ ಎರಡು ಮಾತಿಲ್ಲ, ನಾನು ಸಮಾಜಕ್ಕೆ ತಿಳಿಸುವಂಥದ್ದು. ಇದು ಕೇವಲ ಹೋರಾಟ ಈಗ ಸ್ವತಂತ್ರ ಪೂರ್ವದಲ್ಲಿ ಸ್ವಾತಂತ್ರ್ಯ ತರೋ ಸಂದರ್ಭದಲ್ಲೂ ಅಷ್ಟೇ ಹೋರಾಟಗಳು ನಡೆದೇ ಸ್ವಾತಂತ್ರ್ಯ ಬರಲ್ಲ. ಎಲ್ಲರೂ ಹೋರಾಟಗಳು ಮಾಡ್ಕೊಂಡು ಬಂದರು, ಗಾಂಧೀಜಿಯವರು ಅಹಿಂಸಾತ್ಮಕವಾಗಿ ಹೋರಾಟ ಮಾಡಿದ್ರು, ಸ್ವಾತಂತ್ರ್ಯ ಬಂತು. ಹಾಗೇನೆ ಇದನ್ನು ಅಷ್ಟೇ, ಎಲ್ಲ ಸಮಾಜದಲ್ಲೂ ಈ ಹೋರಾಟ ಇದ್ದೇ ಇರುತ್ತೆ. ಆದರೆ ನಾನು ಯಾವುದೇ ಇದರಲ್ಲಿ ನಮ್ಮ ಸಮಾಜದ ವಿರುದ್ಧ ಹೋರಾಟ ಮಾಡಿಕೊಂಡು ನನ್ನಿಂದಾಯಿತು ನಾನು ಮಾಡಿದೆ ಅನ್ನೋ ಭಾವನೆ ನಮ್ಮಲ್ಲಿಲ್ಲ. ಇದ್ರ ಜೊತೆಗೆ ವಿಶೇಷವಾಗಿ ನಾವು ಮುಖ್ಯಮಂತ್ರಿಗಳನ್ನ ಅಭಿನಂದಿಸಬೇಕು ಮೇಡಮ್. ನಾವೆಲ್ಲ ಸಚಿವರ ಜೊತೆ ಶಾಸಕರ ಜೊತೆ ಹೋದಾಗ ಆಯ್ತಪ್ಪ ನಿಮ್ಮ ಭಾವನೆ ಎಲ್ಲ ನಿಮ್ಮ ಸಮಾಜದ ಬೇಡಿಕೆ ಎಲ್ಲ ಇದಾಗಿದೆ, ನಿಮ್ಮ 100ಕ್ಕೆ 100. ಯಾಕಂದರೆ ದಸರಾದ ಹಿಂದಿನ ದಿನ ದಸರಾ ದಿನ ಬೆಳಗ್ಗೆ ಲಲಿತ್ ಮಹಲ್ ಹೋಟೆಲ್ ಅದೇ ಭರವಸೆ ಕೊಟ್ಟರು. ಕೇವಲ ನಾಯಕ ಸಮಾಜ ಮಾತ್ರ ಅಲ್ಲ, ಮೂರು ಕನಕದಿರ್ಬೋದು, ಭಗೀರಥಿರ್ಬೋದು, ಒಟ್ಟಿಗೆ ಮಾಡೋಣ, ಎಲ್ಲರ ಬೇಡಿಕೆಯನ್ನು ಈಡೇರಿಸೋಣ ಅಂತ ಭರವಸೆ ಕೊಟ್ಟರು. ಈ ಸಂದರ್ಭದಲ್ಲಿ ನಾನು ನಮ್ಮೆಲ್ಲರ ಸಮಾಜದ ಪರವಾಗಿ, ವೈಯಕ್ತಿಕವಾಗಿ, ನಮ್ಮ ಜಿಲ್ಲಾಡಳಿತ ಪರವಾಗಿ ನಾನು ಮುಖ್ಯಮಂತ್ರಿಗಳನ್ನ ಅಭಿನಂದಿಸೋಕೆ ಇಷ್ಟಪಡ್ತೀನಿ. ಒಬ್ಬ ಸಪ್ರೇಟಾಗಿ ಹೋದ ಅನ್ನೋದೆಲ್ಲ ಭಾವನೆ ಇರ್ಬೋದು, ಅದು ಅವ್ರ ಭಾವನೆನೂ ತಪ್ಪು ಅಂತ ನಾನು ಹೇಳಲ್ಲ. ಆದರೆ ನನ್ನ ಉದ್ದೇಶ ಏನಪ್ಪ ಅಂದರೆ ಸಮಾಜ ಗೌರವ ತರೋ ನಿಟ್ಟಿನಲ್ಲಿ ಅವ್ರು ಹೋರಾಟ ಮಾಡ್ತಾರೆ, ನಾನು ಒಂದು ಅಳಿಲು ಸೇವೆ ಮಾಡೋಣ ಅನ್ನೋ ಒಂದು ಭಾವನೆ ಅಷ್ಟು ಬಿಟ್ಟರೆ ನಮ್ಮ ಸಮಾಜದ ವಿರುದ್ಧ ಆಗಲಿ, ಜಿಲ್ಲಾಡಳಿತ ವಿರುದ್ಧ ಆಗಲಿ, ಇನ್ಯಾರ್ದ ವಿರುದ್ಧ ಆಗಲಿ ನಾವು ಹೋರಾಟ ಮಾಡ್ಕೊಂಡು ನಾನೇನು ಹೋರಾಟ ಮಾಡ್ಕೊಂಡು ಕುರ್ಚಿ ನೀವೆಲ್ಲ ಬೇಕು ಅಂದಾಗ ನಾನು ಬೇಡ ಅಂತ ಏನು ಹೋರಾಟ ಮಾಡಿಲ್ಲ. ನನ್ನದೇ ಆದ ದಾಟಿನಲ್ಲಿ ನಾನು ಕೆಲಸ ಮಾಡಿದ್ದೀನಿ. ಅಕಸ್ಮಾತ್ ಅಂಥ ಸಂದರ್ಭದಲ್ಲಿ ನಿಮ್ಮ ಭಾವನೆಗಳಿಗೆ ಏನಾದರೂ ನೋವಾಗಿದ್ರೆ ನಾನು ಕ್ಷಮೆ ಕೇಳ್ತೀನಿ. ನನ್ನ ಭಾವನೆ ಯಾರ ಭಾವನೆಯನ್ನು ನೋವಿಸ್ಬೇಕು ಅಂತಾಗಲಿ, ಇಲ್ಲ ಸಮಾಜದ ವಿರುದ್ಧ ಹೋಗ್ಬೇಕಂತಾಗಲಿ, ಸರ್ಕಾರದ ವಿರುದ್ಧ ಹೋಗ್ಬೇಕು ಅಂತಾಗಲಿ, ಇನ್ಯಾರು ಜಿಲ್ಲಾಡಳಿತಕ್ಕೆ ಅಗೌರವ ತೋರಿಸ್ಬೇಕು ಅಂತಾಗಲಿ ನಾವೇನು ಮಾಡೋದಲ್ಲ. ಒಟ್ಟು ಯಾವುದೇ ರೂಪದಲ್ಲಿ ಒಟ್ಲಿ ಪುತ್ಥಳಿ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ನಾನು ಕೆಲಸ ಮಾಡಿದ್ದೀನಿ. ನಿಮ್ಮ ಜೊತೆ ಸೇರ್ಕೊಂಡು ಒಳ್ಳೇದಾಗುತ್ತೆ ಹೇಳಿ ಕೆಲಸ ಮಾಡಿದ್ದೀವಿ ಮೇಡಮ್.
ಇವತ್ತು ಒಳ್ಳೇದಾಗಿದೆ, ಎಲ್ಲರಿಗೂ ಒಳ್ಳೇದಾಗಿದೆ.
ಅದ್ರ ಪರವಾಗಿ ನಾನು ಮೊದಲೇ ಒಂದ್ಸರಿ ನಮ್ಮ ಜಿಲ್ಲಾಡಳಿತಕ್ಕೆ ಮತ್ತು ಸರ್ಕಾರಕ್ಕೆ ಅಭಿನಂದನೆಗಳು ಸಲ್ಲಿಸ್ತೀನಿ. ಹಾಗೆ ನಮ್ಮ ಸುರೇಶ್ ಅಣ್ಣವ್ರು ಹೇಳಿದ್ರು ಏನು ವಾಲ್ಮೀಕಿ.